ಧರಣಿ ಪ್ರತಿಭಟನೆ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲರಿಗೆ ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳ ಸಿಗಬೇಕು, ಅಲ್ಲಿ ಕನ್ನಡ ಭಾಷೆ ಮೇಲುಗೈ ಸಾಧಿಸ್ಬೇಕಂತ ನಿಮ್ಮ ಹೋರಾಟ ನಡೀತಾ ಇದೆ. ಇದು ಸರ್ಕಾರ ಕೂಡ ಗೊತ್ತಿರುವಂಥ ವಿಚಾರ, ಸಿ ಎಂ ಅವ್ರು ಕೂಡ ಗಮನಕ್ಕಿದೆ ಈ ವಿಷಯ. ನಾವು ಕೂಡ ಅವ್ರನ್ನ ಭೇಟಿಯಾಗಿ ನಿಮ್ಮ ಪ್ರತಿಭಟನೆ, ನಿಮ್ಮ ಬೇಡಿಕೆಯನ್ನ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಕರ್ನಾಟಕದಲ್ಲಿ ಎಲ್ಲರ ಆಶೆ ಅದೇ ಆಗಿದೆ, ಕನ್ನಡ ಉಳಿಬೇಕು, ಕನ್ನಡಿಗರಿಗೆ ಹೆಚ್ಚು ಪ್ರಾತಿನಿಧ್ಯ ಸಿಗಬೇಕಂತ ಕನಸಾಗಿದೆ ರಾಜ್ಯದ ಎಲ್ಲ ಜನರು, ಜನಪ್ರತಿನಿಧಿಗಳು. ಸೊ ಖಂಡಿತವಾಗಿ ನಮ್ಮ ಸರ್ಕಾರ ನಿಮ್ಮ ಪರವಾಗಿ, ಕರ್ನಾಟಕ ರಕ್ಷಣೆ ಪರವಾಗಿ ನಮ್ಮ ಸರ್ಕಾರ ಇದ್ದೇ ಇರುತ್ತೆ ಅನ್ನೋ ಭರವಸೆಯನ್ನು ತಮಗೆ ನೀಡುತ್ತಾ ತಮ್ಮ ಮನವಿಯನ್ನ ಸಿ ಎಂ ಅವರ ಗಮನಕ್ಕೆ, ರಾಜ್ಯ ಸರ್ಕಾರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ಎಲ್ಲರಿಗೂ.